ಅಭ್ಯರ್ಥಿ ಲೆಕ್ಕ ಅಲ್ಲ, ನಮಗೆ ಮೋದಿ ಲೆಕ್ಕ. ನೋಡ್ರಿ ಮೇಡಮ್ ಅವರೇ, ಈ ಇದ್ರೊಳಗೆ ಗ್ಯಾರಂಟಿ ಯಾವುದು ನಡೆಯಲ್ಲ ಅನಿಸ್ತದೆ ನನಗೆ. ಈ ಯಾರು ದುಡ್ಡು ತಗೊಂಡು ಯಾರಿಗೆ ಕೊಡ್ತಾರೆ ಅನ್ನೋದು ಸಂಪೂರ್ಣ ಅರಿವಾಗಿದೆ.
ಸಾಹೇಬ್ರೆ ನಮಸ್ಕಾರ.
ನಮಸ್ಕಾರ.
ಯಾರನ್ನ ಗೆಲ್ಸ್ಬೇಕಂತ ಇದ್ದೀರಾ ಈ ಸಲ?
ನಾವು ಇಲ್ಲಿ ಈ ದೃಷ್ಟಿ ಏನೂ ನೋಡಲ್ಲ, ಮೋದಿ ಅವರಿಗೆ ಗೆಲ್ಲಿಸ್ಬೇಕು ಅಂತ ಮಾಡಿದ್ವಿ.
ಅಂದ್ರೆ ಇಲ್ಲಿನ ಅಭ್ಯರ್ಥಿ ಮ್ಯಾಟ್ರ್ ಆಗಲ್ವಾ?
ಅಭ್ಯರ್ಥಿ ಲೆಕ್ಕ ಅಲ್ಲ, ನಮಗೆ ಮೋದಿ ಲೆಕ್ಕ. ದೇಶದ್ದು ನಮ್ಮ ಇದಕ್ಕೆ ನಮಗೆ ಮೋದಿ ಲೆಕ್ಕ.
ಅಲ್ಲ, ಈ ಕ್ಷೇತ್ರದಲ್ಲಿ ಏನಾದ್ರು ಕೆಲಸ ಆಗ್ಬೇಕಂದ್ರೆ ಪ್ರತಿಯೊಂದಕ್ಕೂ ಮೋದಿನ ಕರೆಯಕ್ ಆಗಲ್ವಲ್ಲ?
ಅದು ಬೇರೆ MLAಗಳು ಅವರು ಇವರು ಅಭಿವೃದ್ಧಿ ಮಾಡ್ತಾರೆ, ಅದು ಕೇಂದ್ರ ಸರ್ಕಾರದ ಕೆಲಸ ಬರಂತೆ ಬರುತ್ತೆ.
ಹ್ಮ್
ನಮಗೆ ಇವತ್ತು ದೇಶ ರಕ್ಷಣೆ ಮತ್ತು ಎಲ್ಲ ಗೋ ರಕ್ಷಣೆ ಮತ್ತೊಂದು ಎಲ್ಲ ಒಂದು ಹಿಂದುತ್ವದ ಬಗ್ಗೆ ಇದಕ್ಕೆ ಬೇಕು ಅಂದರೆ ನಮಗೆ ಮೋದಿಯವರು ಬೇಕಾಗಿದೆ.
ಹ್ಮ್ Prabha Mallikarjun ಸಿಕ್ಕಾಪಟ್ಟೆ ಓಡಾಡ್ತಾ ಇದಾರಂತೆ ಕ್ಷೇತ್ರದಲ್ಲೆಲ್ಲ.
ಮೇಡಮ್ ಅವರೇ, ಎಲ್ಲ ಓಡಾಡ್ತಾರೆ, ಅವರು ಓಡಾಡ್ತಾರೆ, ಇವರು ಓಡಾಡ್ತಾರೆ.
ಹಾ ಹಾ
ನಾವು ಅವ್ರು ಯಾರ ಮಕಾನೂ ನೋಡಲ್ಲ, ನಮಗೆ ಅವ್ರು ಯಾರು ಬೇಕು ಎಲ್ಲ ಅದು ಗುರ್ತು.
ನಾನ್ ಗೆದ್ದೆ ಗೆಲ್ತೀನಿ ಅಂತಿದಾರೆ ಅವರು. ಜನ ನನ್ ಜೊತೆ ಇದಾರೆ, ನಾನ್ ಗೆಲ್ತೀನಿ, ಗ್ಯಾರಂಟಿ ಯೋಜನೆ ಕೈ ಹಿಡಿಯುತ್ತೆ ಅಂತಿದ್ದಾರೆ.
ನೋಡ್ರಿ ಮೇಡಮ್ ಅವರೇ, ಈ ಇದ್ರೊಳಗೆ ಗ್ಯಾರಂಟಿ ಯಾವುದು ನಡೆಯಲ್ಲ ಅನಿಸ್ತದೆ ನನಗೆ.
ನಿಮ್ಗ್ ಸಿಗ್ತಾ ಇಲ್ವಾ ಗ್ಯಾರಂಟಿ ನಿಮ್ ಮನೆಯವ್ರಿಗೆ?
ಕೇಂದ್ರ ಸರ್ಕಾರದ್ದು ಕೇಂದ್ರದ ನೋಡ್ತಾರೆ ಈಗ ಸದ್ಯ ಜನ ನೋಡ್ತಾ ಇರೋದು ಕೇಂದ್ರದ ಬಗ್ಗೆ, ಮೋದಿ ಬಗ್ಗೆನೇ ನೋಡ್ತಾ ಇರೋದು.
ಹ್ಮ್ ಹಾ ಅಲ್ಲ, ಗ್ಯಾರಂಟಿ ಸ್ಟಾಪ್ ಆಗ್ಬಿಡುತ್ತಂತಲ್ಲ.
ಗ್ಯಾರಂಟಿ ಹೆಂಗೆ ಅಂದರೆ ಜನಗಳಿಗೆ ಈಗ ಅರಿವಾಗುತ್ತೆ ಗ್ಯಾರಂಟಿ ಏನು ಅನ್ನೋದು.
ಹಾ
ಗ್ಯಾರಂಟಿ ಅನ್ನೋದು ಹೆಂಗೆ ಅರಿವಾಗೈತೆ ಅಂದರೆ, ಈ ಯಾರು ದುಡ್ಡು ತಗೊಂಡು ಯಾರಿಗೆ ಕೊಡ್ತಾರೆ ಅನ್ನೋದು ಸಂಪೂರ್ಣ ಅರಿವಾಗಿದೆ.
ಸರಿ. ಹ್ಮ್
ಎಲ್ಲ ಟ್ಯಾಕ್ಸು ಮತ್ತೊಂದು ಮಗದೊಂದು ಎಲ್ಲ ದುಬಾರಿ ಆಗಿದೆ.
ಹ್ಮ್
ಕರೆಂಟ್ ಬಿಲ್ಲು ಈ ಕಮರ್ಷಿಯಲ್ ನೋಡ್ರಿ, ದೋಸೆ ಈಗ ಜಾಸ್ತಿ ಮಾಡಿದ್ದಾರೆ ರೇಟು.
ಹ್ಮ್
ನಾವು ದೋಸೆ ತಿನ್ನಕ್ಕೆ ಬಂದೀವಿ, ದೋಸೆ ರೇಟ್ ಆಗಿತ್ತು ಅಂದರೆ ಕರೆಂಟ್ ಬಿಲ್ಲು ಮತ್ತೊಂದು ಮಗದೊಂದು ಎಲ್ಲ ಜಾಸ್ತಿ ಆಗಿತ್ತು ಅಂತ ಹೇಳ್ತಾರೆ ಅವರು.
ಹ್ಮ್
ಎಲ್ಲ ರೇಟ್ ಆಗಿದೆ ಈಗ.
ಹ್ಮ್
ಹಾಗಾಗಿ
ಹ್ಮ್ ಓಕೆ ಫೈನ್.
ಹಾಂ.
ಸೊ ಮೋದಿ ಅಲೆ ಬಗ್ಗೆ ಮಾತಾಡ್ತಾ ಇದಾರೆ, ಮೋದಿನೇ ಇಂಪಾರ್ಟೆಂಟ್, ಕೇಂದ್ರದ ನಾಯಕತ್ವಕ್ಕೋಸ್ಕರ ನಾನು ವೋಟ್ ಮಾಡ್ತೀನಿ ಈ ಸಲ ಅಂತ ಹೇಳ್ತಾ ಇದಾರೆ.